Hi friends, welcome back to my channel. ನಾನಿವತ್ತು ನಿಮಗೆ ಮಿಕ್ಸಿ ಜಾರಲ್ಲಿ ಬೆಣ್ಣೆನ ತೆಗೆಯೋದು ಹೇಗಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರೂ ಕಡ್ಗೋಲಲ್ಲಿ ಕಡ್ದು ಬೆಣ್ಣೆ ತೆಗಿತಿರ್ತಾರೆ. ಸಿಟಿಲೆಲ್ಲ ಅದೆಲ್ಲ ಮಾಡೋಕ್ಕಾಗಲ್ವಲ್ಲ. ಸೊ ನಾನು ಇಲ್ಲಿ ಒಂದು 10-15 ನಿಮಿಷನಲ್ಲಿ ನಾವು ಬೆಣ್ಣೆ ತಕ್ಕೋಬೋದು. ನಾನಿಲ್ಲಿ ದಿನಾಲು ಕೆನೆನ ಒಂದು ಈ ಥರ ಬಾಕ್ಸಲ್ಲಿ ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ವಾರದ್ದು. ವಾಸನೆ ಬರಬಾರ್ದು ಅಂದರೆ ಫ್ರಿಜ್ ಇರುತ್ತಲ್ಲ, ಅದರಲ್ಲಿ ನಾವು ಪ್ರತಿದಿನವೂ ಕೆನೆ ತೆಗೆದು ಸಣ್ಣ ಊರಲ್ಲಿ ಕಾಸಿ ದಪ್ಪ ಕೆನೆ ಬರುತ್ತಲ್ಲ, ಅದನ್ನ ತೆಗೆದು ನಾನಿಲ್ಲಿ ಒಂದು ಬಾಕ್ಸಲ್ಲಿ ಅದನ್ನ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ವಾರಕ್ಕೆ 15 ದಿವ್ಸಕ್ಕೆ ಒಂದ್ಸತಿ ನಾನು ಈ ಥರ ಬೆಣ್ಣೆ ತೆಗಿತೀನಿ ಮನೆಯಲ್ಲೇ. ಬನ್ನಿ, ಅದು ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಎತ್ತಿಟ್ಕೊಂಡಿರೋ ಕೆನೆ ಇರುತ್ತಲ್ಲ, ಅದನ್ನು ಹಾಕೊತಿದ್ದೀನಿ. ಇದರಲ್ಲೂ ಕೂಡ ಚೆನ್ನಾಗಿ ಕೆನೆ ಬರುತ್ತೆ ಮಿಕ್ಸಿಲಿ ಹಾಕಿದ್ರೂ. ಅದು ವಾಸನೆ ಬರಬಾರ್ದು ಕೆನೆ ಅಂತ ಹೇಳಿದರೆ ನೀವು ಏನು ಮಾಡಬೇಕಂದ್ರೆ ಫ್ರಿಜ್ನಲ್ಲಿ ಇಡಬೇಕು ಕೆನೆ ತೆಗೆದು ತೆಗೆದು. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳೋದಾದರೆ, ಕೆನೆ ದಪ್ಪವಾಗಿ ಬರಬೇಕಂದ್ರೆ ನೀವು ಸಣ್ಣ ಉರಿಲಿ ಕಾಸಿ ಹಾಲು ತಣ್ಣಗಾದ್ಮೇಲೆ ಆ ಹಾಲನ್ನ ಫ್ರಿಜ್ಜಲ್ಲಿಟ್ಟರೆ ಮೇಲೆ ಕೆನೆ ದಪ್ಪದಾಗಿ ಕೆನೆ ಕಟ್ಕೊಳ್ಳುತ್ತೆ. ಅದನ್ನು ನಾವು ಈ ಥರ ಬೆಣ್ಣೆಗೆ ತಕ್ಕೊಂಡು ಇಟ್ಕೋಬೋದು ಒಂದು ಬಾಕ್ಸಲ್ಲಿ. ಈಗ ಇದನ್ನು ಒಂದು ರೌಂಡ್ ಹಾಕ್ಕೊಂಬರೋಣ ನಾವು ಮಿಕ್ಸಿಗೆ. ನಾವು ಸ್ವಲ್ಪ ನೀರನ್ನ ಹಾಕ್ಕೊಳ್ಳೋಣ, ಒಂದು ಗ್ಲಾಸ್ ಅಷ್ಟು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣಂತ. ನೋಡ್ಕೊಂಡು ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಅದು ಎಲ್ಲ ಚೆಲ್ಬಿಡುತ್ತೆ. ನೋಡಿ, ಈಗ ಬೆಣ್ಣೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ, ಕಾಣಿಸ್ತಿದೆ ಅಲ್ವಾ? ನೋಡಿ, ನಾನು ಒಂದು ಗ್ಲಾಸ್ ಅಷ್ಟೇ ಕೆನೆ ಹಾಕಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ, ಕಾಣಿಸ್ತಿದೆ ಅಲ್ವಾ? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.